ಈ ಆಂಜನೇಯ ಅಂದ್ರ ಮಂಗ ಗೊತ್ತಲ್ಲ ಸರ್, ಮಂಗ ಯಾವ ರೀತಿ ಇರ್ತೈತಿ ಈಗ ಹತ್ತು ನೋಡ್ರಿ ಅವ್ರು ಸೇಮ್ ಮಂಗನ ರೀತಿ ಹತ್ತಾರ ಅವ್ರು.
ಕರೆ ಕರೆ. ಈಗ ನಾವು ನೋಡ್ಲಿಕತ್ತೀವಿ ಆಟದಾಗ.
ಅದಕ್ಕೂ ಒಂದು ಉದಾಹರಣೆ ಐತಿ. ಕೇಳ್ದಾರ ಬಾಳಂಭಟ್ರ ಹತ್ರ ಹೈದರಾಬಾದ್ನ ನಿಜಾಮನ ಒಂದು ಇಷ್ಟು ಕುಸ್ತಿಪಟುಗಳು ಬಂದು ಅಲ್ಲಿ ಚಾಲೆಂಜ್ ಮಾಡಿ ಹೋಗ್ತಾರ. ಈಗ ನೀವು ಏನಾದ್ರು ಅಕಸ್ಮಾತ್ ನಮ್ಮನ್ನ ಸೋಲಿಸಿದ್ರೆ ನಾವು ನಿಮ್ಗೆ ಅಡಿಯಾಳಾಗಿರ್ತೀವಿ, ಅಥವಾ ನೀವು ನಮ್ಮನ್ನು ಸೋಲಿಸ್ಲಿಲ್ಲ ಅಂತಂದ್ರೆ ನೀವು ನಮ್ಮ ಅಡಿಯಾಳಾಗ್ತೀರಿ. ಆ ಸಂದರ್ಭದೊಳಗೆ ಆ ಬಾಳಂಭಟ್ರಿಗೆ ಭಾಳ ಯೋಚನೆ ಆಗುತ್ತೆ. ಭಾಳ ಯೋಚನೆ ಆಗಿ ಯೋಚನೆ ಮಾಡಿ ಮಾಡಿ ಅವ್ರು ಎಲ್ಲಿ ಬಂದು ಕುಂತಿರ್ತಾರ, ಅದೇ ಹನುಮಂತರ ಗುಡಿ ಮುಂದೆ ಕುಂತಿರ್ತಾರೆ.
ಹಾ
ಆ ಹನುಮಂತ ದೇವ್ರ ಗುಡಿ ಮುಂದೆ ಕುಂತಾಗ ಅಲ್ಲೊಂದು ಮಾಲ್ಗಂಬ ಅಂತ ಇರುತ್ತೆ ನೋಡ್ರಿ, ಮಾಲ್ಗಂಬ ಇದ್ದೇ ಇರ್ತೈತಿ, ಇರ್ತಾವಲ್ರಿ.
ಮಾಲ್ಗಮ್ಮ ಹನುಮಂತ ದೇವ್ರ ಗುಡಿ ಮುಂದ್ ಮಾಲ್ಗಮ್ಮ ಎಲ್ಲಾ ಗ್ರಾಮದಾಗ ಇರ್ತಾವ್ರಿ. ಕರೆ ಕರೆ.
ಅಲ್ಲೇ ಒಂದು ಮಂಗ ಬಂದು ಏರ್ತದೆ, ಅದು ಉಳ್ಕಾನ ಇರ್ತೈತಿ.
ಉತ್ತರ ಕರ್ನಾಟಕದ ಬಾಗಲಕೋಟೆ ಜಿಲ್ಲೆಯಲ್ಲಿ ಆ, ಬರ್ತಕ್ಕಂತಹ ತುಳಸಿಗೇರಿ ಗ್ರಾಮ. ಈ ಗ್ರಾಮದಲ್ಲಿ ಶ್ರೀ ಆಂಜನೇಯನ ದೇವಸ್ಥಾನ ಪ್ರಖ್ಯಾತಿಯನ್ನು ಪಡೆದಿದೆ. ಅಷ್ಟೇ ಅಲ್ಲ, ಈ ಒಂದು ಗ್ರಾಮ ಗ್ರಾ ಮಾರುತೇಶ್ವರನ ಆಶೀರ್ವಾದದಿಂದ ಈ ಗ್ರಾಮದಲ್ಲಿರ್ತಕ್ಕಂಥ ಯುವಕ ಯುವತಿಯರು ಸಾಕಷ್ಟು ದೇಶದ ಬೇರೆ ಬೇರೆ ಭಾಗಗಳಲ್ಲಿ, ಬೇ ದೇಶದ ಬೇರೆ ಬೇರೆ ರಾಜ್ಯದಲ್ಲಿ, ಬೇರೆ ಬೇರೆ ಜಿಲ್ಲೆಯಲ್ಲಿ ಸಾಕಷ್ಟು ಹೆಸರುವಾಸಿಯಾಗಿದ್ದಾರೆ. ಮಲ್ಲಕಂಬ ಎಂಬ ಕ್ರೀಡೆಯಲ್ಲಿ ಸಾಕಷ್ಟು ಹೆಸರನ್ನು ಗಳಿಸಿದ್ದಾರೆ. ಆ, ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರ ಮಟ್ಟದಲ್ಲಿ ಕೂಡ ತಮ್ಮ ಛಾಪನ್ನು ಈ ಒಂದು ಮಲ್ಲಕಂಬ ಕ್ರೀಡೆಯಲ್ಲಿ ತಮ್ಮ ಛಾಪನ್ನು ಮೂಡಿಸಿದ್ದಾರೆ ಈ ಒಂದು ಗ್ರಾಮದ ಯುವಕ ಯುವತಿಯರು. ಅಷ್ಟೇ ಅಲ್ಲ, ಈ ಒಂದು ಮಲ್ಲಕಂಬ ಕ್ರೀಡೆಯನ್ನು ತರಬೇತಿಯನ್ನು ನೀಡಲು ಕೂಡ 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 ಆ, ರಾಜ್ಯದ ಬೇರೆ ಬೇರೆ ಜಿಲ್ಲೆಯಲ್ಲಿ, ದೇಶದ ಬೇರೆ ಬೇರೆ ರಾಜ್ಯದಲ್ಲಿ ಹಾಗೂ ವಿದೇಶದಲ್ಲಿ ಕೂಡ ಈ ಒಂದು ಕ್ರೀಡೆಯನ್ನು ಕ್ರೀಡೆಯ ಬಗ್ಗೆ ಆ, ಚೀನಾದಲ್ಲಿ ಕೂಡ, ಚೀನಾ ದೇಶದಲ್ಲಿ ಈ ಕ್ರೀಡೆಯ ತರಬೇತಿಯನ್ನು ಕೂಡ ಈ ಒಂದು ಗ್ರಾಮದ ಯುವಕರು ಈ ಚಿ ಈ ಮಲ್ಲಕಂಬ ತರಬೇತಿಯನ್ನು ವಿದ್ಯಾರ್ಥಿಗಳಿಗೆ ಆ, ಈ ಒಂದು ಗ್ರಾಮದಿಂದ ನೀಡಿದ್ದಾರೆ ಅಂತ ಹೇಳಿ ಹೇಳಲಿಕ್ಕೆ ಹೆಮ್ಮೆಯ ವಿಷಯ ಅನ್ಬೋದು.
ಆ, ಒಂದು ಸಣ್ಣ ಹಳ್ಳಿಯಾದ ತುಳಸಿಗಿರಿ ಗ್ರಾಮದಂತರ ಆ, ಹೊರರಾಷ್ಟ್ರರಾದ ರಾ- ಚೀನಾ ಮತ್ತು ಚೀನಾದಲ್ಲಿರುವ ಬೀಜಿಂಗ್, ಚೀನಾದ ಬ- ರಾಜಧಾನಿ ಬೀಜಿಂಗ್ನಲ್ಲಿ ನಾನು ಮೂರು ತಿಂಗಳ ಕಾಲ ಮಲ್ಲಕಂಬ ತರಬೇತಿಯನ್ನು ನೀಡಲು ಹೋಗಿದ್ದೆ.
ನಮ್ಮ ದೇಶಕ್ಕೆ ಈಗಿನ ಒಂದು ದಿನಮಾನದಲ್ಲಿ ಸದೃಢ ಯುವಕ ಯುವತಿಯರನ್ನ ಈ ಕ್ರೀಡೆಯ ಮೂಲಕ ತಯಾರು ಮಾಡುವುದರಲ್ಲಿ ಈ ಒಂದು ತುಳಸಿಗೇರಿ ಗ್ರಾಮದ ಯುವಕ ಯುವತಿಯರ ಪಾತ್ರ ಮೆಚ್ಚುಗೆಯನ್ನು ವ್ಯಕ್ತಪಡಿಸುವಂಥದ್ದು. ಬೇರೆ ಬೇರೆ ಕ್ರೀಡೆಯಲ್ಲಿಯೂ ಸಹ ಈ ತುಳಸಿಗೇರಿ ಗ್ರಾಮ ನ್ಯಾಷನಲ್ ಮಟ್ಟದಲ್ಲಿ ಹೆಸರುವಾಸಿಯಾಗಿದೆ. ಇದು ಅಪ್ಪಟ ದೇಶಾಭಿಮಾನಿಗಳ ಗ್ರಾಮ, ಗಟ್ಟಿ ಮಲ್ಲರ ಗ್ರಾಮ, ಶ್ರೀ ಆಂಜನೇಯ ಹನುಮನ ಭಕ್ತರ ಗ್ರಾಮ. ಅಷ್ಟೇ ಅಲ್ಲ, ಈ ಗ್ರಾಮದಲ್ಲಿ ರಾಷ್ಟ್ರಧ್ವಜವನ್ನು ಕೂಡ ತಯಾರಿಸಲಾಗುತ್ತದೆ.
ನಮ್ಮ ತುಳಸಿಗಿರೇಶ್ವರನ ಆಶೀರ್ವಾದದಿಂದ ನಾನು ಕೂಡ khelo india ಕೋಚ್ ಆಗಿ ಸ್ಪೋರ್ಟ್ಸ್ ಅಥಾರಿಟಿ ಆಫ್ ಇಂಡಿಯಾ ಈ ಒಂದು ಸಂಸ್ಥೆಯ ಅಡಿಯಲ್ಲಿ, ಸರ್ಕಾರದ ಮಾನ್ಯತೆ ಪಡೆದಕ್ಕಂಥ ಸಂಸ್ಥೆಯ ಅಡಿಯಲ್ಲಿ ನಾನು ಅನ್ನ ತಿಂತಿದ್ದೀನಿ. ನನಗೆ ಇದೇ ಒಂದು ಕಲೆಯಿಂದನೇ ನಾನು ಗೌರ್ಮೆಂಟಿಂದ ಬರ್ತಕ್ಕಂಥ ಆ, ಸಂಬಳದಲ್ಲಿ ನಾನು ಇವತ್ತು ನಾನು ಜೀವನ ಮಾಡ್ತಾ ಇದ್ದೆ. ನನಗೆ ನಿಜಕ್ಕೂ ಖುಷಿ ಆಗತ್ತೆ.
ನಮಸ್ಕಾರ, ನನ್ನ ಹೆಸರು ಅನುಪಮ ಅಂತ. ನಾನು ಮಲ್ಲಕಂಬ ಪ್ಲೇಯರ್. ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಇಯರ್ಸಿಂದ ಮಲ್ಲಕಂಬ ಮಾಡಿದ್ದೀನಿ. ಒಂದು ತರ್ಟಿ ನ್ಯಾಷನಲ್ಸ್ ಗೇಮ್ ಆಡಿದ್ದೀನಿ ಮತ್ತು ಕ್ರೀಡಾ ಕರ್ನಾಟಕ ಕ್ರೀಡಾರತ್ನ ಅವಾರ್ಡ್ ತೊಗೊಂಡಿದ್ದೀನಿ. ಹದಿನೆಂಟು ಆಸನಗಳು ತೊಂಬತ್ತು ಸೆಕೆಂಡ್ ಇರುತ್ತೆ. ಅದರೊಳಗಾಗಿ ಅವರು ತಮ್ಮೆಲ್ಲ ಆಸನಗಳನ್ನ ಮಾಡ್ಕೊಂಡು ಕೆಳಗಡೆ ಇಳಿಬೇಕು. ಅದರ ಮೇಲ್ಗಡೆ ಅವ್ರು ಯಾವ ಥರ ಡಿಫಿಕಲ್ಟೀಸ್ ಮಾಡ್ತಾರೆ, ಕಾಂಬಿನೇಷನ್ ಯಾವ ಥರ ಇರುತ್ತೆ, ಅದ್ರ ಮೇಲೆ ಅವರಿಗೆ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಇರುತ್ತೆ. ಫಸ್ಟ್, ಸೆಕೆಂಡ್, ತರ್ಡ್, ಫೋರ್ತ್ ಅಂತ ನಾಲ್ಕು ಪ್ಲೇಸನ್ನು ಕೊಡ್ತಾರೆ. ಈ
ಈ ಹಗ್ಗದಲ್ಲಿ ಸುಮಾರು ತೊಂಬತ್ತು ಸೆಕೆಂಡದಲ್ಲಿ ಹದಿನೆಂಟು ಆಸನಗಳನ್ನು,
ಹದಿನೆಂಟು ಆಸನಗಳು ತೊಂಬತ್ತು ಸೆಕೆಂಡಲ್ಲಿ.
ನಲವತ್ತೇಳು ದೈಹಿಕ ಶಿಕ್ಷಕರು ಹಾಗೂ ಸಬ್ಜೆಕ್ಟ್ ಶಿಕ್ಷಕರಾದಂಥ ಸುರೇಶ್ ನಲವತ್ತಾಡವರು ನಮ್ಮ ಜೊತೆ ಇದ್ದಾರೆ. ಈ ಒಂದು ಕ್ರೀಡೆ ಬಗ್ಗೆ ಸಾಕಷ್ಟು ಜನರಿಗೆ ಗೊತ್ತಿಲ್ಲ, ಇದರ ಬಗ್ಗೆ ವಿಸ್ತಾರವಾಗಿ ಹೇಳ್ಬೇಕಂತೇಳಿ ನಾನು ಕೇಳ್ಕೊತೇನೆ.
ಹೌದು, ಅವಶ್ಯ ಸರ್. ಸರಿ, ನಿಮ್ಗೆ ಇದನ್ನು ಹೇಳಬೇಕು ಅಂತಂದ್ರೆ ಕ್ರಿಸ್ತ ಶಕ ಎಂಟುನೂರಿಂದ ಎಂಟನೇ ಶತಮಾನ ಒಂಬತ್ತನೇ ಶತಮಾನದೊಳಗೆ ಈ ಕ್ರೀಡೆ ಇತ್ತು.
ಹ್ಞೂ ಸರ್.
ಆ ಕ್ರೀಡೆ ಇರೋದ್ರಿಂದ ಆ ಒಂದು ಸಂದರ್ಭದೊಳಗೆ ಒಂದು ಮಾನಸೋಲ್ಲಾಸ ಅಂತ ಒಂದು ಕೃತಿ ಬರ್ತೈತಿ.
ಹ್ಞೂ
ಆ ಕೃತಿ ಒಳಗೆ ಮಲ್ಲಕಂಬ ಪ್ರಚಲಿತದಲ್ಲಿ ಇತ್ತು, ಅಸ್ತಿತ್ವದಲ್ಲಿ ಇತ್ತು, ಇರುವಿಕೆಯನ್ನು
ಹಾಂ
ಆ ಪುಸ್ತಕದಲ್ಲಿ ಉಲ್ಲೇಖ ಆಗಿದೆ. ಆ ಕಾಲಾನಂತರ ಏನಾಗ್ಬಿಡ್ತದೆ, ಅದು ನಶಿಸಿ ಹೋಗ್ತಾ ಬಂತು.
ನಶಿಸ್ ಜೆಸ್ಸಿ
ನಮ್ಮದು ದೇಶಿ ಕ್ರೀಡೆಗಳು ಇಂಥ ಎಷ್ಟೋ ಗೇಮ್ನೊಳಗೂ ಇದು ಒಂದು ಸೇರೈತಿ. ನಶಿಸಿ ಹೋಗಿ ಹೋಗಿ ಕೊನೆಗೆ ಇದು ಪುನರುಜ್ಜೀವನಗೊಂಡದ್ದು ಮಹಾರಾಷ್ಟ್ರದಲ್ಲಿ.
ಮಹಾರಾಷ್ಟ್ರದಲ್ಲಿ. ಹಾಂ,
ಮಹಾರಾಷ್ಟ್ರದ ಒಂದು ಬಾಳ ದೇವದರ ಬಾಳಂಭಟ್ಟ ಅನ್ನೋರು ಅದನ್ನು ಪ್ರಚಲಿತಗೊಳಿಸಿದ್ರು. ನಿಮ್ಗೆ ಹೇಳ್ಬೇಕಂದ್ರೆ ಇಲ್ಲಿ ಫೋಟೋ ಇದೆ ಅವ್ರದ್ದು. ಅವ್ರು ಅದನ್ನು ಪ್ರಚಲಿತಗೊಳಿಸಿದ ಮೇಲೆ ಅದು ಈ ಮಲ್ಲಕಂಬ ಅಂತ ಯಾಕೆ ಇದಕ್ಕೆ ಹೆಸರು ಬಂತು ಅಂತಂತಂದ್ರೆ, ಮಲ್ಲರಂದ್ರೆ ಕುಸ್ತಿಪಟುಗಳು.
ಕುಸ್ತಿಪಟು ಮಲ್ರ ಹೋಮ್.
ಹ್ಞೂ, ಮಲ್ಲರು ಹ್ಞೂ ಆ ಮಲ್ಲರಿಗೆ ಎದುರಾಳಿ ಇಲ್ಲದಂಥ ಒಂದು ಸಂದರ್ಭದೊಳಗೆ ಇಂಥ ಒಂದು ಮರದ ದಿಮ್ಮಿಯ ಜೊತೆ ಪಟ್ಟನ್ನು ಹಾಕ್ತಿದ್ರು.
ಹಾಂ,
ಪಟ್ಟು ಅಂತಂದ್ರೆ ಈ ಕೌಶಲ್ಯಗಳಂತ ಹೇಳ್ತೀವಲ್ಲ, ಆ ಕೌಶಲ್ಯಗಳನ್ನು ಕರಗತ ಮಾಡಿಕೊಂಡು ಅವ್ರು ಏನು ಮಾಡ್ತಿದ್ರು, ತಮ್ಮ ಎದುರಾಳಿಯನ್ನು ಸೋಲಿಸ್ತಿದ್ರು. ಅಂಥ ಒಂದು ಕ್ರೀಡೆಯನ್ನು ಪ್ರಾರಂಭ ಮಾಡಿದಂಥ ಸಂದರ್ಭದೊಳಗೆ ಅದು ನಾವು ಕರ್ನಾಟಕಕ್ಕೂ ಕಾಲಿಟ್ವಿ. ಕರ್ನಾಟಕ ಕಾಲಿಟ್ಟು ನಮ್ಮ ತುಳಸಿಗೇರಿ ಕಾಲಿಟ್ಟಿತ್ತು ಎರಡು ಸಾವಿರದ ಮೂರು ಎರಡು ಸಾವಿರದ ಮೂರು ಎರಡು ಮೂರಾಗ ಅದು ನಮ್ಮ ಚಾನಲ್ ಗುರುಗಳು ಅದನ್ನು ತೊಗೊಂಡು ಬಂದರು.
ತುಳಸಿ ಎರಡು ಸಾವಿರದ ಮೂರು. ಹಾಂ ಹಾಂ
ತೊಗೊಂಡು ಬಂದಂಥ ಸಂದರ್ಭದೊಳಗೆ ಇದು ಕಷ್ಟಕರವಾದಂಥ ಒಂದು ಗೇಮ್ ಇದು, ಭಯಂಕರ ಕಷ್ಟಕರ ಅಥವಾ ಜೀವಕ್ಕೂ ಅಪಾಯ ಆಗುವಂಥ ಒಂದು ಸಂದರ್ಭನೂ ಇದರಲ್ಲಿ ಇರ್ತದೆ.
ಭಯಂಕರ ಭಯಂಕರ ಕಷ್ಟ. ಕರೆಕ್ಟ್ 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 ಕರೆಕ್ಟ್.
ಅಂಥ ಒಂದ್ರೊಳಗೆ ಇನ್ನೊಂದು ನಮ್ಗೆ ಏನಾಗ್ಯದ ಅಂದ್ರೆ, ನಾವು ಮಾಡಿಸ್ತೀವಿ, ಬಟ್ ಪೇರೆಂಟ್ಸ್ ಸಪೋರ್ಟ್ ಭಾಳ ಬೇಕು ನಮಗೆ, ಭಾಳ ಬೇಕು.
ಹಾಂ, ಭಯಂಕರ.
ಜೊತೆಗೆ ಏನಾಗತ್ತಂತಂದ್ರೆ ಮಕ್ಳಿಗೂ ಅಷ್ಟೇ ಇಂಟ್ರೆಸ್ಟ್.
ಹಾಂ
ಮತ್ತು ಇನ್ನೊಂದು ನಾ ಯಾಕೆ ಮಲ್ಲಕಂಬನೇ ಮಾಡಬೇಕು ಅನ್ನೋದು ನಿಮ್ಗೆ ಹೇಳ್ತೀನಿ. ಯಾಕೆ ಮಲ್ಲಕಂಬ ಮಾಡಬೇಕು ಅಂತಂದ್ರೆ, ಇದರಲ್ಲಿ ಇಂಥ ಅವಯವ ಉಳಿಯೋದೇ ಇಲ್ಲ, ಎಕ್ಸಸೈಸ್ ಆಗಲಾರ್ದಂಥ ಅವಯವ ಇಲ್ಲಿ ಉಳಿಯೋದೇ ಇಲ್ಲ.
ಹ್ಞೂ, ಒಳ್ಳೆಯದಲ್ಲ. ಕರೆಕ್ಟ್.
ಅಂಥ ಸಂದರ್ಭದೊಳಗೆ ಏನಾಗತ್ತಂತಂದ್ರೆ, ಈಗ ನೋಡ್ರಿ ಅವನು ನೋಡು ಎಲ್ಲನೂ ಅವು ಹೋಗಿ ಕಂಬಕ್ಕೆ ಜೋತ್ ಬಿದ್ದಂತಂದ್ರೆ ಮೊಣಕಾಲ ಮೊಣಕಾಲಿನ ಸಹಾಯ ಬಂತು, ಹೊಟ್ಟೆ ಕರಿ ಹೋತು.
ಹಾಂ, ಪ್ರತಿಯೊಂದು
ಇವ್ರು ಹೆಂಗೆ ಇರ್ತಾರಂದ್ರೆ ಅತೀ ಸಪೂರ್ ಇರ್ತಾರೆ. ಈಗ ಹಿಂಗಾಗಿ ಇಡೀ ಬಾಡಿನೂ ವ್ಯಾಯಾಮ ಆಗುತ್ತೆ, ವ್ಯಾಯಾಮ ಆಗುತ್ತೆ.
ಇಡೀ ಬಾಡಿನೂ ಫುಲ್.
ಬಟ್ ಏನಾಗತ್ತಂತಂದ್ರೆ ಇಡೀ ಬಾಡಿ ವ್ಯಾಯಾಮ ಮಾಡ್ತಂದ್ರೆ ತುಂಬ ದಿನ ಅವ್ರು ಏನಾರು ಅಕಸ್ಮಾತ್ ಇದನ್ನ ಮಾಡ್ಕೊಂಡು ಪ್ರಾಕ್ಟೀಸ್ ಮಾಡ್ಕೊತ ಹೋದ್ರು ಅಂತಂದ್ರೆ ಇವರು ವಯಸ್ಸು ಹೋದವ್ರ ಥರ ಕಾಣೋದೇ ಇಲ್ಲ.
ಮುದುಕರೇ ಆಗೋದಿಲ್ಲ.
ಹಾ ಹಾ
ಈ ಅದೇ ಯೌವನದ ಹುಡುಗರು ಹೆಂಗಿರ್ತಾವ ಹಂಗಿರ್ತಾರೆ ಇವರು ಈ ಒಂದು ಆಟದಾಗ. ಆ ದೃಷ್ಟಿಯಿಂದ ಇಲ್ಲಿ ಏನಾಗತ್ತಂತಂದ್ರೆ ನೆಲದ ಮೇಲೆ ಯೋಗಾಸನ ಮಾಡ್ತೀವಿ ನಾವು. ಅದೇ ಯೋಗಾಸನಗಳನ್ನ ಅದೇ ಅವ್ರು ಏನ್ ಮಾಡ್ತಾರೆ, ಆ, ಕಂಬದ ಮೇಲೆ ಮತ್ತು ರೋಪ್ ಮೇಲೆ ರೋಪ್ ಮೇಲೆ ಮ- ಹಗ್ಗದ ಮೇಲೆ ಮಾಡ್ತಾರೆ.
ಹ್ಮ್ ಕಂಬದ ಮೇಲೆ, ರೋಪ್ ಮೇಲೆ, ಹಗ್ಗದ ಮೇಲೆ,
ಹುಡುಗರು ಕಂಬದ ಮೇಲೆ ಮಾಡ್ತಾರೆ, ಮತ್ತೆ ಹುಡುಗಿಯರು ರೋಪ್ ಮೇಲೆ ಮಾಡ್ತಾರೆ. ಮತ್ತೆ ಏನಾಗುತ್ತೆ ಅಂತಂದ್ರೆ ಕಾಂಪಿಟೇಷನ್ ಅಂತ ಬಂದಾಗ ಮೆಥಡ್ ಚೇಂಜ್ ಆಗುತ್ತೆ. ಈ ಹುಡುಗರು ಏನು ಕಂಬದ ಮೇಲೆ ಮಾಡ್ತಾರಲ್ಲ, ತಿರ್ಗಾ ರೋಪಿಗೆ ಹೋಗ್ಲೇಬೇಕು ಅವರು.
ರೋಪ್ಲಿ
ಇವ್ರು ಹುಡುಗಿಯರು ಇಲ್ಲಿ ರೋಪ್ ಮಾಡ್ತಾರೆ, ತಿರ್ಗಿ ಕಂಬಕ್ಕೆ ಬರ್ಬೇಕು, ಮಾಡಲೇಬೇಕು.
ಹ್ಮ್ ಅವರು ಕಂಬದ ಮೇಲೆ ಮಾಡ್ತಾರೆ.
ಮತ್ತು ಇನ್ನೊಂದೈತಿ ಹೇಗಂದ್ರೆ ರೋಪು, ಪೋಲು ಮತ್ತು ಹ್ಯಾಂಗಿಂಗ್ ಮೂರು ಮಲ್ಲಕಂಬಗಳು ಅದಾವು. ಐಟಮ್ಸ್ನ ಭಾಳ ಅದಾವು. ನಾವು ಪ್ರಚಲಿತದಲ್ಲಿ ಇರು ಇವು ಮೂರು. ಇನ್ನೊಂದು ಹ್ಯಾಂಗಿಂಗ್ ಮಲ್ಲಕಂಬದೊಳಗೆ ನ್ಯಾಷನಲ್ ಒಳಗೆ ನಾವು ಅದನ್ನ ಮಾಡ್ತಾರೆ. ಆ ಹ್ಯಾಂಗಿಂಗ್ ಮಲ್ಲಕಂಬ ಹುಡುಗರು ಪೋಲು ರೋಪು ಹ್ಯಾಂಗಿಂಗ್ ಮಾಡಬೇಕು, ಹುಡುಗಿಯರು ರೋಪು ಮಲ್ಲ ಇದು ಆ, ಸ್ಥಿರ ಮಲ್ಲಕಂಬ, ಇವನ್ನೆಲ್ಲ ಮಾಡ್ಬೇಕು. ಬಟ್ ಇದರಿಂದ ನಮಗೆ ಏನಪ್ಪ ಅಂದ್ರೆ ನಮ್ಮ ಬಾಡಿಗೆ ಭಾಳ ಬೆನಿಫಿಟ್ ಐತಿ. ಈಗ ನಮ್ಗೆ ಹೇಳ್ತಾರೆ ಎಲ್ಲರೂ ಯೋಗ ಮಾಡಿದ್ರ ಅಂತಂದ್ರೆ ಅವನ ತೇಜಸ್ಸೇ ಬೇರೆ, ಅವ್ನ ಮುಖದ ಲಕ್ಷಣನೇ ಬೇರೆ, ಲಕ್ಷಣ ಬೇರೆ,
ಸುಮ್ಮನೆ ಬೇರೆ ಮನುಷ್ಯ ಭಾರಿ ಹೆಲ್ದಿ ಇರ್ತಾನ.
ಹೆಲ್ದಿ ಇರ್ತಾನೆ, ಅದಕ್ಕಿಂತ ಹೆಲ್ದಿ ಇದು ಆ ಟೈಪು ಯೋಗ.
ಕರೆ ಇದು ಅದಕ್ಕೆ
ಅದಕ್ಕೆ ನಾವು ಏನಂತೀವಿ, ಎಲ್ಲ ತಂದೆ ತಾಯಿಗೆ ನಾವು ಯೋಚನೆ ಮಾಡ್ತೀವಿ, ಒಬ್ಬ ಮಗ ಅದನ ಒಬ್ಬ ಮಗಳದನ ಅಂತ ಯಾರು ಯೋಚನೆ ಮಾಡಬೇಡ್ರಿ. ಇಲ್ಲಿ ಮಾಡಿಸ್ರಿ, ಮಲ್ಕಂಬ ಮಾಡೋದ್ರಿಂದ ಆರೋಗ್ಯ ಇರ್ತೈತಿ, ಮತ್ತೆ ಇನ್ನಿತರ ಚಟಾರಿಗಳಿಂದ ದೂರ ಇರ್ತಾರೆ ಹುಡುಗರು.
ಆರೋಗ್ಯ
ಈಗ ಇನ್ನೊಂದು ಗಟ್ಟಿ ಆಗುತ್ತೆ.
ದೇಹ ಎಲ್ಲ ಪೂರ್ತಿ ಗಟ್ಟಿಯಾಗ
ಇನ್ನೊಂದು ನೋಡ್ರಿ ಏನಾಗತ್ತಂದ್ರ, ಒಂದು ಒಳ್ಳೆ ಅಭ್ಯಾಸ ಹೆಂಗಂತಂದ್ರೆ ಮೊದ್ಲಿಂದನೂ ನಾವು ನೋಡಿ ಬೇಗ ಮಲಗು ಬೇಗ ಏಳಂತಿತ್ತು.
ಕರೆ.
ಈಗ ಬೇಗ ನಮ್ಮ ಪ್ರಾಕ್ಟೀಸ್ಗೆ ಅವರು ನಾಲ್ಕು ಗಂಟೆಗೆ ಎದ್ದು ಎಲ್ಲ ರೆಡಿ ಐದು ಗಂಟೆಗೆ ನಮ್ಮ ಹತ್ರ ಬಂದ್ಬಿಡ್ತಾರೆ.
ಬೆಳಿಗ್ಗೆ ಐದು ಗಂಟೆಗೆ ನೀವು ಇದನ್ನ ತರಬೇತಿ ಕೊಡ್ತೀರಿ, ಒಳ್ಳೆ ಅಭ್ಯಾಸ.
ಅದೊಂದು ಒಳ್ಳೆ ಅಭ್ಯಾಸ ಬೆಳೀತೆ. ಇನ್ನುಳಿದ್ ಬೇಡ, ಅದೊಂದು ಒಳ್ಳೆ ಅಭ್ಯಾಸ ಬೆಳೀತೆ.
ಕರೆಕ್ಟ್.
ಆ ಮಕ್ಕಳು ಬಂದ್ರು ಬಂದು ಪ್ರಾಕ್ಟೀಸ್ ಮಾಡಿದ್ರು ಎಂಟು ಗಂಟೆಗೆ ವಾಪಸ್ ಹೋಗ್ತಾರೆ, ಸ್ನಾನ ಮಾಡ್ತಾನೆ, ಮಾಡಿ ಮತ್ತೆ ತನ್ನ ಸ್ಕೂಲ್ಗೆ ಹೋಗ್ಬಿಡ್ತಾನೆ.
ಮತ್ತೆ ಈ- ಈ ಆಟವನ್ನ ಈ ಒಂದು ತುಳಸಿಗೆರೆ ಗ್ರಾಮದಲ್ಲಿ ಹೇಗೆ ಗಟ್ಟಿಗೊಳಿಸಿದ್ರಿ ತಾವು?
ಸರ್ ನಿಮಗೆ ಇನ್ನೊಂದು ಹೇಳ್ಬೇಕಂದ್ರೆ ನಾವು ಗಟ್ಟಿಗೊಳಿಸೋದು ಅನ್ನೋದಕ್ಕಿಂತನೂ ಆ ಮಕ್ಕಳ ಆಸಕ್ತಿ ಮತ್ತು ತಂದೆ ತಾಯಿಗಳ ಆಸಕ್ತಿ.
ಹ್ಮ್ ಆಸಕ್ತಿ.
ಇದು ಕ್ರೀಡಾ ಗ್ರಾಮ, ಇದು ಇದು ಚಲೋ ಕ್ರೀಡಾ ಗ್ರಾಮ.
ಕ್ರೀಡೆ.
ಇಲ್ಲಿ ಊರು ಮತ್ತು ಸೈಕ್ಲಿಂಗ್ ಪಟುಗಳು ನ್ಯಾಷನಲ್ ಅದಾರ ಅದಾರ, ಕುಸ್ತಿ ಪಟುಗಳು ನ್ಯಾಷನಲ್ ಅದಾರ, ಮಲ್ಲಕಂಬದಾಗ ಅದಾರ.
ಮಂದಾರ ಊರು ಅಂತೇಳಿ ಕರಿಬೋದು. ಅದೇನ ಅಂದ್ರ ವಿಶೇಷವಾಗಿ ಆ ಆಂಜನೇಯನ ಒಂದು ಕೃಪೆ ಅಂತ ಹೇಳ್ಬೋದು.
ಹಾ, ಕೃಪೆ ಅನ್ನೋದು ಏ ಆಕ್ಚುಲಿ ಈ ಗೇಮ್ ನಿಮ್ಗೆ ಆಂಜನೇಯ ಅಂದ್ಕೂಡಲೇ ನನ್ನ ನೆನಪಾತ್ ಈಗ.
ಹಾ
ಈ ಆಂಜನೇಯ ಅಂದ್ರ ಮಂಗ ಗೊತ್ತಲ್ಲ? ಹಾ ಸರ್, ಮಂಗ ಯಾವ ರೀತಿ ಇರ್ತೈತಿ ಈಗ ಹತ್ತು ನೋಡ್ರಿ ಅವರು ಸೇಮ್ ಮಂಗನ ರೀತಿ ಹತ್ತಾರ ಅವ್ರು.
ಕರೆ ಕರೆ. ಈಗ ನಾವು ನೋಡ್ಲಿಕತ್ತೀವಿ ಆಟದಾಗ.
ಅದಕ್ಕೂ ಒಂದು ಉದಾಹರಣೆ ಐತಿ. ಕೇಳ್ದವ್ರು ಬಾಳಂಭಟ್ರ ಹತ್ರ ಹೈದರಾಬಾದ್ನ ನಿಜಾಮನ ಒಂದು ಇಷ್ಟು ಕುಸ್ತಿಪಟುಗಳು ಬಂದು ಅಲ್ಲಿ ಚಾಲೆಂಜ್ ಮಾಡಿ ಹೋಗ್ತಾರ.
ಹಾ
ಈಗ ನೀವು ಏನಾದರೂ ಅಕಸ್ಮಾತ್ ನಮ್ಮನ್ನ ಸೋಲ್ಸಿದ್ರೆ ನಾವು ನಿಮ್ಗೆ ಅಡಿಯಾಳಾಗಿರ್ತೀವಿ, ಅಥವಾ ನೀವು ನಮ್ಮನ್ನು ಸೋಲಿಸ್ಲಿಲ್ಲ ಅಂತಂದ್ರೆ ನೀವು ನಮ್ಮ ಅಡಿಯಾಳಾಗ್ತೀರಿ. ಆ ಸಂದರ್ಭದೊಳಗೆ ಆ ಬಾಳಂಭಟ್ರಿಗೆ ಭಾಳ ಯೋಚನೆ ಆಗುತ್ತೆ. ಭಾಳ ಯೋಚನೆ ಆಗಿ ಯೋಚನೆ ಮಾಡಿ ಮಾಡಿ ಅವ್ರು ಎಲ್ಲಿ ಬಂದು ಕುಂತಿರ್ತಾರ, ಅದೇ ಹನುಮಂತರ ಗುಡಿ ಮುಂದೆ ಕುಂತಿರ್ತಾರೆ.
ಆ
ಆ ಹನುಮಂತ ದೇವ್ರ ಗುಡಿ ಮುಂದೆ ಕುಂತಾಗ ಅಲ್ಲೊಂದು ಮಾಲ್ಗಂಬ ಅಂತ ಇರುತ್ತೆ ನೋಡ್ರಿ, ಮಾಲ್ಗಂಬ ಇದ್ದೇ ಇರ್ತೈತಿ, ಇರ್ತಾವಲ್ರಿ.
ಮಾಲ್ಗಂಬ, ಹನುಮಂತ ದೇವ್ರ ಗುಡಿ ಮುಂದ್ ಮಾಲ್ಗಂಬ ಎಲ್ಲಾ ಗ್ರಾಮದಾಗ ಇರ್ತಾವ್ರಿ. ಕರೆ ಕರೆ.
ಅಲ್ಲೇ ಒಂದು ಮಂಗ ಬಂದು ಏರ್ತೈತಿ, ಅದು ಉಲ್ಟಾನೇ ಇರ್ತೈತಿ, ಫ್ಲಾಶ್ ಆಗತ್ತ ಅವ್ರು, ಓ ಹಿಂಗಲ್ಲ ಇದು ಅಂತ ಹೇಳ್ತಾರೆ.
ಹಾ
ಅದನ್ನು ಪ್ರಾಕ್ಟೀಸ್ ಮಾಡಿ ಹಂಗ ಮಾಡಿ ಅವ್ರು ಸೋಲಿಸ್ ಕಳಿಸ್ಬಿಡ್ತಾರೆ. ಹೈದರಾಬಾದ್ ಅವ್ರು ಸಂಸ್ಕರಿಸ್ಬಿಡ್ತಾರೆ. ಅದಕ್ಕೆ ಅವತ್ತಿಂದ ಒಂದು ಗೇಮು ಆ ಪವರ್ಫುಲ್ ಗೇಮ್. ದಯವಿಟ್ಟು ನಾವು ನೀವು ಎಲ್ಲರೂ ಅದನ್ನ ಬೆಳೆಸ್ಬೇಕಾಯ್ತಿ. ಮತ್ತು ಕರೆ ನಾವು ಸ್ಟಾರ್ಟ್ ಮಾಡಿದಾಗ ಆ್ಯಕ್ಚುಲಿ ಬೆಳೆದಿರ್ಲಿಲ್ಲ ಗೇಮ್.
ಮರಾಠಿ ಸರ್, ಬಾಗಲಕೋಟೆ ಜಿಲ್ಲೆಯಲ್ಲಿ ಕಬಡ್ಡಿ
ಕ್ರಿಕೆಟ್ ಅವಕ್ಕೆಲ್ಲ ಆದ್ಯತೆ ಕೊಟ್ಟಂಗೆ ನಮ್ಮ ಸರ್ಕಾರ ನಮ್ಗೆ ಆದ್ಯತೆ ಕೊಡಲಿಲ್ಲ. ಸುಮಾರು ಹದಿನೈದು ವರ್ಷದಿಂದ ಇಪ್ಪತ್ತು ವರ್ಷದಿಂದ ಆ, ಹೋರಾಟ ಮಾಡಿದ್ರೆ ಇವತ್ತು ನಮ್ಮ ಡಿಪಾರ್ಟ್ಮೆಂಟ್ ಗೇಮ್ ಅದು. ಎರಡ್ ಸಾವಿರದ ಇಪ್ಪತ್ತೆರಡರಾಗ ನ್ಯಾಷನಲ್ ಗೇಮ್ಸ್ ಸೇರಿಸಿದ್ರು, ಆಮೇಲೆ khelo india ಕ್ಕೆ ಸೇರಿಸಿದ್ರು. ಅದಕ್ಕಿಂತ ಮೊದಲು ಇದನ್ನ ನಮ್ಮ ಸ್ಕೂಲ್ಗೆ ಮಾಡ್ರಿ ಅಂತ ಕರ್ನಾಟಕದೊಳಗೆ ಸೇರ್ಸ್ಬೇಕಂತ ಭಾಳ ಪ್ರಯತ್ನ ಪಟ್ಟಿವಿ. ಕೊನೆಗೆ ಈ ವರ್ಷ ಆ ಕನಸು ನನ್ಸಾತು.
ಪಠ್ಯ ಪುಸ್ತಕದೊಳಗ ಈ ಆಟವನ್ನ ಸೇರ್ಪಡೆ ಮಾಡಿದಂತ ಕೇಳಿ ನಮಗೂ ಸಂತೋಷ ಆಯ್ತು.
ಪಠ್ಯ ಪುಸ್ತಕದೊಳಗೆ ಥಿಯರಿ ಐತಿ, ಬಟ್ ಕ್ರೀಡೆಯೊಳಗೆ ಸೇರಿರಲಿಲ್ಲ. ಈಗ ಕಬಡ್ಡಿ, ಖೋ ಖೋ, ರನ್ನಿಂಗು ಇವು ಇಂಥ ಕ್ರೀಡೆಗಳನ್ನ ನಾವು ಸ್ಕೂಲ್ ಗೇಮ್ನಲ್ಲಿ ಆಡಿಸ್ತೀವಲ್ಲ, ಅದು ನಮ್ಗೆ ಇರಲಿಲ್ಲ ಇದು.
ಕ್ರೀಡೆ ಸೇರಿ ಸ್ಕೂಲ್ ಇರ್ಲಿಲ್ಲ.
ಈ ವರ್ಷ ಸೇರ್ಕೊಂತು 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 ಸೇರ್ಕೊಂತ ತಕ್ಷಣ ಫಸ್ಟ್ ನಮಗೆ ಕೊಟ್ಬಿಟ್ರು, ನ್ಯಾ ಸ್ಟೇಟ್ ಲೆವೆಲ್ ನೀವೇ ನಡೆಸ್ರಿ, ಅನುಭವಸ್ತ್ರಿ ನೀವು, ಕ್ರೀಡೆಯನ್ನು ನೀವೇ ನಡೆಸ್ರಿ ನಡೆಸ್ರಿ ಅಂದ್ರೆ ಅಂದ್ರೆ ಏನು ಅದರ ಅರ್ಥ ಬಾಗಲಕೋಟೆ ಜಿಲ್ಲೆ ಕೊಟ್ಟರು.
ಈ ವರ್ಷದಾಗ ಸೇರ್ ಕರ್ನಾಟಕ ಸರ್ಕಾರ ಸೇರ್ಪಡೆ ರಾಜ್ಯ ಮಟ್ಟದ ಕ್ರೀಡೆಯನ್ನ ಈ ತುಳಸಿಗಿರಿ ಗ್ರಾಮದಾಗ ನೀವು ಮುನ್ನಡೆಸ್ರಿ ಅಂತೇಳಿ ಬಾಗಲಕೋಟೆ ಜಿಲ್ಲೆ.
ನಾವು ಬಾಗಲಕೋಟೆ ಜಿಲ್ಲೆ ಪ್ರತಿನಿಧಿಸೋದ್ರಿಂದ ಬಾಗಲಕೋಟೆ ಜಿಲ್ಲೆ ಕೊಟ್ಟರು. ಮತ್ತೆ ಈಗ ಮಟೀರಿಯಲ್ಸ್ ಎಲ್ಲ ಇರೋದು ಇಲ್ಲಿ, ಜಿಲ್ಲೆ ಸ್ಥಾನದೊಳಗಿಲ್ಲ. ಅದಕ್ಕೆ ಇಲ್ಲೇ ತುಳಸಿ ಮಾಡಿ ಆ ಈ ರೀತಿಯಾಗಿ ಹಿಂಗಾತು, ಇದರ ಹಾದಿ ಹಿಂಗೈತಿ, ನನಗೆ ಬಂದೈತಿ, ಒಳ್ಳೆ ಗೇಮ್ ಐತಿ.
ಇನ್ನೊಂದು ವಿಷಯ ಕೇಳ್ಪಟ್ಟಿನಿ ಸರ್, ಇಲ್ಲಿ ಸಾಕಷ್ಟು ನೂರಾರು ಯುವಕ ಯುವತಿಯರು ಈ ಒಂದು ಆಟದಲ್ಲಿ ಸಾಕಷ್ಟು ಬೇರೆ ಬೇರೆ ರಾಜ್ಯದೊಳಗ ಅಷ್ಟ ಅಲ್ಲದ ದೇಶ ವಿದೇಶದಲ್ಲಿ ತಮ್ಮ ಹೆಸರನ್ನು ಮೂಡ್ಸ್ಯಾರ ಅಂತ ಕೇಳೀನಿ.
ಹಾಂ ಹ್ಞೂ ಹೌದು.
ಮತ್ತ ಅಷ್ಟೇ ಅಲ್ಲದ ನಮ್ಮ ದೇಶದ ತುಂಬೆಲ್ಲ ಆ, ಇಲ್ಲಿ ಯುವಕ ಯುವತಿಯರು ಈ ಆಟದ ಒಂದು ತರಬೇತಿಯನ್ನು ನೀಡಕ್ಕೂ ಹೋಗ್ಯಾರ ಅಂತ ಹೇಳಿ ಕೇಳೀನಿ.
ಈಗ ನಾನು ನಿಮ್ಗೆ ಅದನ್ನ ಹೇಳ್ತೀನಿ. ನಮ್ಮಲ್ಲಿ ಒಂದು ಭೀಮಾ ನಾಡಪ್ಪ ಅಂತ ಒಂದು ಹುಡುಗ, ಹಾಂ ಆ ಹುಡುಗ ಈಗ ಜಡ್ಜಸ್ ಕುಂತ ಆ ಫೈನಲ್ನಲ್ಲಿ ಕುತ್ಕೊಂಡಾನ, ಕರೆಸ್ತಿದ್ದೆ, ಅಲ್ಲಿ ಕುತ್ಕೊಂಡಾನ, ವರ್ಕ್ ಮಾಡ್ತಾನೆ ಮಾಡಲಿ.
ವಿದೇಶದಲ್ಲಿಯೂ ಕೂಡ ಹೋಗಿದ
ಅವ್ನು ಚೈನಾ ದೇಶಕ್ಕೆ ಮೂರು ತಿಂಗಳು ಹೋಗಿದ್ದ.
ಚೀನಾ ದೇಶಕ್ಕೆ.
ಚೈನಾ ದೇಶಕ್ಕೆ
ವಿಶೇಷವಾಗಿ ನಮ್ಮ ದೇಶೀಯ ಒಂದು ಈ ಒಂದು ಕ್ರೀಡೆಯನ್ನ ಕಲಿಸ್ಲಿಕ್ಕೆ ಅಲ್ಲಿ ಚೀನಾ ದೇಶದ ವಿದ್ಯಾರ್ಥಿಗಳಿಗೆ ಕಲಿಸ್ಲಿಕ್ಕೆ ನಮ್ಮ ಒಂದು ಅದು ಉತ್ತರ ಕರ್ನಾಟಕದ ತುಳಸಿಗೆರೆ ಗ್ರಾಮದ ಒಂದು ಹಳ್ಳಿ ಬಡ ಬಡ ವಿದ್ಯಾರ್ಥಿ ಹಾ
ಅವ್ರಿಗೆ ಕಲ್ಸಕ್ಕ ವಿದ್ಯಾರ್ಥಿಗಳು. ನಮ್ಮ ಹುಡುಗ ಉತ್ತರ ಕರ್ನಾಟಕ, ಅದು ತುಳಸಿಗೇರಿ ಹುಡುಗ, ಬಡ ವಿದ್ಯಾರ್ಥಿ ಬಡ ವಿದ್ಯಾರ್ಥಿ ಅವನು ಹೋಗಿ ಮೂರು ತಿಂಗಳು ಅಲ್ಲೇ ಟ್ರೈನಿಂಗ್ ಕೊಟ್ಟು ಬಂದ. ಹಾಂ, ಅದು ಇನ್ನು ಹೆಮ್ಮೆ ಸರ್.
ಟ್ರೈನಿಂಗ್ ಕೊಟ್ಟು ಬಂದ. ನಮ್ಮ ಹೆಮ್ಮೆಯ ವಿಷಯ.
ಸಾಗರ ಈಗ ಸಾಗರದ ಆಚೆಕಿನ ಗೇಮ್ಗಳು ಬಂದ ನಮ್ಮಲ್ಲಿ ಪ್ರ- ಪ್ರಚಲಿತ ಆಗ್ಯಾವ.
ಸೀನಿಯರ್ ಅಂದ್ರ ಒಲಿಂಪಿಕ್ಸ್ನಾಗ ಎತ್ತಿದ ಕೈ ಅವರು, ಅವರಲ್ಲಿ ಆಡೋ ಗೇಮ್ನೇ ಇಲ್ಲ.
ನಾವು ಭಾಳ ಎಕ್ಸ್ಪರ್ಟ್ ಅವರು ಅವರು ಹಂಗಿಲ್ಲ,
ಅಂಥವ್ರಿಗೆ ನಮ್ಮ ಹಳ್ಳಿ ಒಬ್ಬ ಯುವಕ ಕೊಟ್ಟು ಬಂದ ಒಂದು ಹೆಮ್ಮೆ ವಿಷಯ.
ಹೆಮ್ಮೆ ನಮಗೆ. ಯಾಕಂದ್ರೆ ನಮ್ಗೆ ಏನಾಗೈತೆ ಅಂತಂದ್ರೆ ನಮ್ಮ ಗೇಮ್ ಸಾಗರದ ಆಡ್ತಿದ್ದಿಲ್ಲ, ಸಾಗರದ ದಾಟ್ಕೊಂಡು ನಮ್ಮ ಹತ್ರ ಬರ್ತಿದ್ವು. ಈ ಉದಾಹರಣೆ ಹೇಳ್ಕೊಂಡು ಕ್ರಿಕೆಟು ನಮ್ದಲ್ಲ, ಇಂಗ್ಲೆಂಡ್ ಇಲ್ಲಿ ಸಿಕ್ಕಾಪಟ್ಟೆ ಫೇಮಸ್ಸು.
ಹೌದು, ಹಿಂಗೆ ಕರೆ ಕರೆ
ಈ ನಮ್ಮ ದೇಶಿ ಗೇಮು ದುಡ್ಡು ಕಡಿಮೆ ಖರ್ಚು ಮಾಡೋದು ಬೇಕಾಗಿಲ್ಲ, ಕಡಿಮೆ ಖರ್ಚಿನಾಗ ಆಕತಿ, ಫೇಮಸ್ ಇಲ್ಲ.
ಕರೆ
ಈ ರೀತಿ ಆಗಿತ್ತು. ಆವತ್ತು ಏನಾದ್ರು ಸಿಕ್ಕೋದ. ಈಗ ಯಾವುದೇ ಮನೆಗೆ ಹೋಗ್ರಿ, ಒಂದರ ಹುಡುಗ ಹುಡುಗಿ ನ್ಯಾಷನಲ್ ಅದಾರ, ನ್ಯಾಷನಲ್ ಗೇಮ್ಸ್ ಆಡೇ ಬಿಟ್ಟಾರ.
ನ್ಯಾಷನಲ್ ಆಡೇ ಬಿಟ್ಟಾರ.
ಈಗ ನಾವು ಅಸೋಸಿಯೇಷನಿಂದ ಮಾಡುವಾಗೂ ಆಡಿದರು. ಈಗ ಈ ಕಡೆ ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಇದಕ್ಕೆ ನ್ಯಾಷನಲ್ ಗೇಮ್ಸ್ ಗುಜರಾತ್ ಹೋದ್ವಿ, ನಾಳೆ ಇಪ್ಪತ್ತ್ಮೂರಕ್ಕೆ ಗೋವಾಕ್ಕೆ ಹೋದ್ವಿ, ಆಮೇಲೆ khelo india ಹರಿಯಾಣಕ್ಕೆ ಹೋದ್ವಿ, ಆ, ಆಮೇಲೆ ಇನ್ನೊಂದು khelo india ತಮಿಳ್ನಾಡಿಗೆ ಹೋದ್ವಿ.
ಗೋವಾ.
ನಮ್ಮ ಗೇಮ್ ಅವ್ರಿಗೆ ಸೇರ್ಪಡೆ ಆದಮೇಲೆ ಅಲ್ಲಿವರೆಗೂ ಯೋಗ ಮತ್ತು ಮಲ್ಲಕಂಬ ಸೇರ್ಪಡೆ ಇದ್ದಿಲ್ಲ. ಎರಡು ಸಾವಿರ ಇಪ್ಪತ್ತೆರಡಕ್ಕೆ ಫಸ್ಟ್ ಟೈಮ್ ಸೇರ್ಪಡೆ, ಅದು ಒಲಿಂಪಿಕ್ ಸಂಸ್ಥೆಯ ಮುಖಾಂತರ ನೀವು ಬರ್ಬೇಕಂತ. ಇಷ್ಟೆಲ್ಲ ಆಗಿ ಕೊನೆಗೆ ಈ ಹಂತಕ್ಕೆ ನಿಂತತಿ. ನಮ್ಗೆ ನಾವು ಅನ್ನೋದಕ್ಕಿಂತನೂ ನಮ್ಮ ಚೆನ್ನಾಗ್ ಸರ್ದ ಭಾಳ ಮೇನ್.
ಚೆನ್ನಾಗ್ ಸರ್.
ಹ್ಞೂ ಯಾಕಂದ್ರೆ ಸರ್ ಯಾಕಂತಂದ್ರೆ
ಎಲ್ಲಾರು ಚೆನ್ನಾಗ್ ಸರ್ನ ನೆನೆಸ್ತಾರ, ಎಲ್ಲಾರು ಬಾಯಿಲೆ ಕೇಳಿದ್ರು ಚೆನ್ನಾಗ್ ಸರ್, ಚೆನ್ನಾಗ್ ಸರ್.
ಯಾಕಂದ್ರೆ ಈಗ ಆ ಗೇಮ್ ಹೋಗಿ ಬಂದು ಹುಟ್ಟಾಕಿದಾರ ಅವರು. ಗೊತ್ತಿಲ್ಲದ ಗೇಮನ್ನು ಗೊತ್ತಿಲ್ಲದ ಊರಾಗ ಹುಟ್ಟಾಕ್ಯಾರ ಅವ್ರು.
ಕರೆ ಕರೆ. ಗೊತ್ತಿಲ್ಲದ ಆಟವನ್ನು ಗೊತ್ತಿಲ್ಲದ ಊರಲ್ಲಿ ಹುಟ್ಟಾಕಿ ಅದನ್ನ ಪ್ರಚಲಿತಗೊಳಿಸಿ ಮಾಡಿದಾರ ಅದನ್ನ.
ತಮ್ಮೂರಂತನೂ ಅಲ್ಲ, ಗೊತ್ತಿಲ್ಲ ಹುಟ್ಟಾಕ್ಯಾರ, ಪ್ರಚಲಿತಗೊಳಿಸಿದ್ರು. ಈಗ ನಮ್ಮಲ್ಲೇ ನಮ್ಮಲ್ಲೇ ತರಬೇತಿ ಆದಂಥ ಏನು ಹುಡುಗರು ಇದ್ವಲ್ಲ, ಕೊನೆ ಸೀನಿಯರ್ ಆಗಿ ಕಾಲೇಜು ಎಲ್ಲ ಹೋದ್ರು.
ಹ್ಮ್.
ಹೋದಾದ್ಮೇಲೆ ಡಿಗ್ರಿ ಮುಗಿಸಿದ್ರು. ಡಿಗ್ರಿ ಮುಗಿಸಿದಾದ್ಮೇಲೆ ಬೇರೆ ಬೇರೆ ಕಡೆಯಿಂದ ಚೆನ್ನಾಗಿ ಸರ್ ಅಲ್ಲಿ ನಮಗಾಗಲಿ ಕರೆ ಬರಕತ್ತಿ, ಸರ್ ಆ ಗೇಮ್ ನೋಡಿ ನಾವು ಡೆಮೋ ಕರ್ಕೊಂಡು ಹೋಗ್ತಿದ್ರು, ನೋಡಿ ನಮಗೊಬ್ಬರನ್ನ ತರಬೇತಿದಾರನ್ನ ಕಳಿಸ್ತೀರಿ, ಕಳಿಸ್ತೀವಿ ಅಂತ ಹೇಳ್ತಿದ್ವಿ. ನಾವು ಏನು ದುಡ್ಡು ಹೆಂಗೆ ಏನಂದು ನೀವು ಏನು ತಿಳಿದಷ್ಟು ಕೊಡ್ತೀವಿ, ನಾವು ಏನು ಮಾಡ್ಬೇಕಾಗೈತಿ, ಈ ಗೇಮನ್ನು ದೇಸಿ ಗೇಮನ್ನು ಬೆಳೆಸ್ಬೇಕು ಬೆಳೆಸ್ಬೇಕಾಗೈತಿ.
ದೇಶಿ ಜನ ಬೆಳೆಸ್ಬೇಕು ಅಂತ ನಿಮ್ದೊಂದು ಛಲ.
ಆ ದೃಷ್ಟಿಯಿಂದ ಇದರ ಎಪ್ಪತ್ತೈದು ಪರ್ಸೆಂಟ್ ನಮ್ಮ ಹುಡುಗರು ಅದಾವು. ಏನಿಲ್ಲಿ ಹದಿನಾರು ಹದಿನೇಳು ಟೀಮ್ ಕೊಡವಲ್ಲ, ಇದರ ಎಪ್ಪತ್ತೈದು ಪರ್ಸೆಂಟ್ ನಮ್ಮ ಕೈಯಾಗ ಕಲ್ತು ಹೋದಂಥ ಹುಡುಗರ ಈಗ ತರ ಇವ್ರವ್ರು ಅವರೇ ಕೋಚರ್,
ಇಲ್ಲಿ ತರಬೇತಿ ಬೇರೆ ಬೇರೆ ಜಿಲ್ಲೆ ಆ, ಶಾಲೆಗಳಲ್ಲಿ ತರಬೇತಿಯನ್ನು ನೀಡುವಂತ ತಯಾರಾಗ್ಯಾರ.
ಅವರೇ ಕೋಚರ್ ಆದ್ರು. ಅವ್ರ ಕೋಚರ್ ಆದಕ್ಕೆ ಹದಿನಾರು ಹದಿನೇಳು ಟೀಮ್ ಅದು ನಮ್ಮ ಈಗ ಹದಿನಾರು ಹದಿನೇಳು ಟೀಮ್ ಅದು ಕರ್ನಾಟಕದಾಗ.
ಕರೆ ಕರೆ. ರಾಜ್ಯ ತುಂಬಾ ವ್ಯಾಪಕ.
ಇಲ್ಲಿ ಒಂದು ರಾಜ್ಯ ಮಟ್ಟದ ನಡೆಸುವಂತ ಸುಯೋಗ ಸಿಗ್ತವೆ. ಇದು ಇದೇ ಬೆಳೆಸೋದನ್ನ ಈಗ ಆ ಮಕ್ಕಳಲ್ಲಿ ಬೆಳೆಸ್ಕೊಂಡು ಅವ್ರ ಮಕ್ಕಳು ಇರ್ತಾರಲ್ಲ, ಈಗ ಅವರು ಪ್ರತಿ ಊರಿಗೆ ಪ್ರತಿ ಹಳ್ಳಿಗೆ ಬೆಳೆಸ್ತಾರೆ. ನಮ್ಮ ಒಂದು ಅಳಿಲ್ ಸೇವೆ, ಅಳಿಲ್ ಸೇವೆ ನಮ್ದು. ಅವ್ರೇನು ನಾವು ನಾಲ್ಕು ಮಂದಿ ಮಾಡಿದ್ರೆ ಅವ್ರು ಹದಿನಾರು ಮಂದಿ ಆದ್ರೆ ಈಗ ಅವರು ಹದಿನಾರು ಹದಿನಾರು ನಾಲ್ಕು ಹಿಡಿದ್ರು ಅಂತಂದ್ರೆ ನೂರ ಇಪ್ಪತ್ತು ಮಂದಿ ಆಗ್ಬಿಡ್ತಾರ ಅವ್ರು.
ಸಾಕಷ್ಟು ಜನ ಏ- ನೋಡಿವ್ರಿ, ಎಷ್ಟೋ ಜನ ನೋಡ್ತಾರ, ಇಲ್ರಿ ನೆಲದ ಮೇಲೆ ಕುಂತು ಯೋ- ಯೋಗಾಸನ ಮಾಡಕ ದೊಡ್ಡ ಅಂತಾದ್ರೊಳಗ
ಕಷ್ಟ ಮಾಡೋದೇ ಭಾಳ ಕಷ್ಟ. ಆಮೇಲೆ ಎಷ್ಟು ಡಯಾಮೀಟರ್ ಐತೆ ನೋಡ್ರಿ ಅದು.
ಬಾಳ
ಹ್ಮ್. ಅದ್ಭುತ ಕ ಈ ಕ್ರೀಡೆನೇ ಒಂದು ಅದ್ಭುತ ಐತಿ.
ಕ್ರೀಡೆ ಅದ್ಭುತ, ಅದ್ಭುತ ಅನುಭವ ಅದು.
ಹಾ ಏ ಅದ್ಭುತ ಅನ್ಬೋದು. ಅದ್ರಾಗ ಏನು ನೋಡಿದ್ರ ಮಂತ್ರಮುಗ್ಧರಾಗ್ತಾರ.
ಕರೆ.
ಹಾ ಆಮೇಲೆ ಅವ್ರ ಜಾಬ್ ಹಂಗ ಇರ್ತಾವ. ಕೆಲವೊಂದು ನೋಡಿರ್ಬೋದು ನೀವು ಈಗ ಇಲ್ಲೆಲ್ಲ ನೋಡ್ರಿ, ಒಂದ್ಸಲ ಹಾಕಕ್ಕ ಒಂದು ಅವ್ರು ಬಿಟ್ರು ಅಂದ್ರ ಒಮ್ಮೆ ಮೂರ್ ಲಾಕ್ ಬಿಚ್ಚಿ ಒಮ್ಮೆ ನಿಲ್ತಾರ ಅವ್ರು.
ಹಾ.
ಅವಾಗ ಎದಿ ದಶಕ್ಕನ್ನತ್ತ ಎಲ್ಲಾರು ನೋಡೋರ್ಗೆ ಬಿದ್ ಅವು ಬಿದ್ರ ಅವು ಅಂತಾರ.
ನೋಡೋರ್ಗೆ ಅದೇ ಜಮ್ ಅಂತಾರೆ. ಕರೆ ಕರೆ.
ಇಲ್ಲ ಇಲ್ಲ. ಮತ್ತೆ ಇನ್ನೂ ಒಂದ್ ಏನಂತ, ಇಂಥ ಡೇಂಜರ್ ಗೇಮ್ ನಾ ಮಾಡ್ಸಿದ್ರು ಸಹಿತ ನಮ್ಮ ತುಳಸಿಗೆರೆ ಹೆಣ್ಮಕ್ಳ ಆಶೀರ್ವಾದ ನಮ್ಮ ಮ್ಯಾಗ ಐತಿ, ಆಶೀರ್ವಾದ ಐತಿ.
ಹಾ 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 ಆಂಜನೇಯನ ಆಶೀರ್ವಾದ.
ಏನೇನು ಇಲ್ಲಿವರೆಗೂ ಯಾವ ಅವಘಡಗಳು ನಡೆದಿಲ್ಲ, ಮುಂದೂ ನಡಿಬಾರ್ದು, ಹಿಂಗ ನಡಿಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ ಸರ್.
ಧನ್ಯವಾದಗಳು ಸರ್, ಧನ್ಯವಾದ ಧನ್ಯವಾದ.
Thanks sir, ತಮಗೂ ಧನ್ಯವಾದಗಳು.